Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನ್ ಅಂತಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮನೆಗಳೇನು ಕೊಡ್ತಾ ಇದ್ದಾರೆ, 1 BHK ಮತ್ತು 2 BHK. ಅದು ಸ್ವಲ್ಪ ಇದಾಗಿದೆ. ಏನಪ್ಪ ಅಂದರೆ, ಆಲ್ರೆಡಿ ಸ್ವಲ್ಪ ಮನೆಗಳನ್ನ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಮನೆಗಳನ್ನ ಈಗ ಕೊಡ್ತೀವಿ ಅಂತ ಅಂದ್ಬಿಟ್ಟು ವಸತಿ ಸಚಿವರಾಗಿರುವಂಥ ಜಮೀರ್ ಅಹಮದ್ ಅವರೇ ಇದು ಮಾಡಿದ್ದಾರೆ. ಅಂದರೆ ಅವ್ರದ್ದೇ ವಸತಿ, ರಾಜೀವ್ ಗಾಂಧಿ ವಸತಿ ನಿಗಮದಿಂದನೇ ಅಡ್ವರ್ಟೈಸ್ಮೆಂಟ್ಗಳನ್ನ ಮಾಡಿ ಬಿಡ್ತಾ ಇದ್ದಾರೆ. ಇವಾಗ ಅವ್ರದ್ದೇ ವೆಬ್ಸೈಟ್ಗಳಲ್ಲಿ ಇವಾಗ ಅದು ವಿಡಿಯೋಗಳು ಬರ್ತಾ ಇದ್ದಾವೆ. ಹಾಗಾಗಿ ಆ ವಿಡಿಯೋದಲ್ಲಿ ಅವ್ರು ಏನು ಹೇಳೋರೆ ಅಂತ ಹಾಕೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಯೂಟ್ಯೂಬ್ ಚಾನಲ್ಲಿ ಅದೇ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ಮಾಡೋಕ್ಕಾದ್ರಿಂದ ಅವ್ರು ಏನು ಹೇಳೋರೆ ಅಂದರೆ, ಆ ವಿಡಿಯೋದಲ್ಲಿ ಬೇರೆ ಏನು ಹೇಳಿಲ್ಲ, ಅವ್ರು ಹೇಳಿರೋದು ಇಷ್ಟೇ. ಸ್ವಲ್ಪ ದಿನದಲ್ಲೇ ಫಸ್ಟು 5,000 ಮನೆಗಳನ್ನ ಕೊಟ್ಟಿದ್ದೀವಿ, ಇವಾಗ 12,000 ಮನೆಗಳು, 12,000 ಮನೆಗಳೇನೋ ಕೊಡ್ತೀವಿ ಅಂತ ಅವರು ಹೇಳಿಕೆನ ಕೊಡ್ತಾ ಇದ್ದಾರೆ. ಜಮೀರ್ ಅವರು, ಅಂದರೆ ವಸತಿ ಸಚಿವರು ಜಮೀರ್ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅಂದರೆ ಯಾವಾಗ ಕೊಡ್ತಾರೆ ಇನ್ನೂ ಗೊತ್ತಿಲ್ಲ. ಒಟ್ಟಾರೆ ರೆಡಿಯಾಗಿದ್ದಾವೆ ಅಂತ ಹೇಳ್ತಿದ್ದಾರೆ, ಬಟ್ ಇಂಥ ಕಡೆ ರೆಡಿಯಾಗಿದ್ದಾವೆ ಅಂತ ಹೇಳ್ತಿಲ್ಲ ಅವರು. ಎಲ್ಲಿ ರೆಡಿಯಾಗಿದ್ದಾವೋ ಅಂದರೆ ಆಲ್ಮೋಸ್ಟ್ ಅಲ್ಲಿ ನನ್ನ ಪ್ರಕಾರ ಎಲ್ಲಿ ರೆಡಿಯಾಗಿರೋದು ಅಂದರೆ ಕುಕ್ನಳ್ಳಿಲಿ ಒಂದು ಕಡೆ ಪೂರ್ತಿ ಕಂಪ್ಲೀಟ್ ರೆಡಿಯಾಗಿದೆ. ಅಲ್ಲಿ ಯಾವುದು ಪೆಂಡಿಂಗ್ ಇಲ್ಲ ಕೆಲಸ. ಕುಕ್ನಳ್ಳಿನಲ್ಲಿ ಪೂರ್ತಿ ಕೆಲಸ ನಡೆದು ಕಂಪ್ಲೀಟ್ ಆಗಿದೆ, ಅದೊಂದು ತಾವು. ಮತ್ತು ಇನ್ನು ಬಿಳಿ ಜಾಜಿಲೂ ಏನು ಕೆಲಸ ನಡೆದಿಲ್ಲ, ಮತ್ತು ಗೋವಿಂದಪುರದಲ್ಲೂ ಏನು ಕೆಲಸ ನಡೆದಿಲ್ಲ, ಮತ್ತು ತೋಟಗೆರೆಯಲ್ಲೂ ಏನು ಅಂತ ಕೆಲಸ ನಡೆದಿಲ್ಲ. ಬಟ್ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಕಟ್ತಾ ಇದ್ದಾರೆ ಸುತ್ತ, ಆನೇಕಲ್ ಸುತ್ತ ಕಟ್ತಾ ಇದ್ದಾರೆ, ಅಲ್ಲಿ ಸ್ವಲ್ಪ ಕಂಪ್ಲೀಟ್ ಆಗಿವೆ ಅಂತ ಇದಿದೆ. ಅಲ್ಲಿ ಆನೇಕಲ್ ಹತ್ರ ಕಟ್ಟಿರೋ ಅಲ್ಲೊಂದು 2-3 ಕಡೆ ಕಟ್ಟಿದ್ದಾರೆ, ಅಲ್ಲಿ ಕೂಡ ಕೆಲಸಗಳು ಮುಗಿದು ಅಲ್ಲೂ ಕಂಪ್ಲೀಟ್ ಆಗಿದೆ. ಹಾಗಾಗಿ ಅವರು ಟೋಟಲು 12,000 ಮನೆನ ಕೊಡ್ತೀವಿ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನೋಡಬೇಕು ಅವರು ಏನು ಮಾಡ್ತಾರೆ, ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಇದೊಂದು ಸಣ್ಣ ವಿಡಿಯೋ, ಅವರೇ ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ನೋಡಿ ಇವಾಗ.
ಮಾಡಿದ್ರು 2016ರಲ್ಲಿ ಮಾಡಿಬಿಟ್ಟು ರಾಜೀವ್ ಗಾಂಧಿ ಹೌಸಿಂಗ್ಗೆ 1028 ಎಕರೆ ರೂಪಾಯಿ ನಮ್ಗೆ ಸರ್ಕಾರಿ ಜಾಗನ ಹ್ಯಾಂಡ್ ಓವರ್ ಮಾಡಿದ್ರು ರಾಜೀವ್ ಗಾಂಧಿಯಲ್ಲಿ. ಅದಲ್ಲಿ ನಾವು ಟೆಂಡರ್ ಕರೆದಿ 13,000 ಮನೆಗಳಿಗೆ ಕೆಲಸನ ಶುರು ಮಾಡಿದ್ವಿ. 6,000 ಅಂದ್ರೆ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾ ಇದ್ರು, ರಾಜ್ಯ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾ ಇದ್ರು. SC ST ಇದ್ರೆ 2 ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇದ್ರು. ಅವ್ರು 2.5 ಲಕ್ಷ ರೂಪಾಯಿ ಕೊಟ್ಟಿದ್ರೆ ಅವ್ರಿಗೊಂದು ಮನೆ ಸಿಗ್ತಾ ಇತ್ತು. ತಾವು ನೋಡ್ಬೋದು ಯಾವ ತರ ಮನೆಗಳು ಇದೆಯಂತ. ನನ್ನ ಅನ್ಸಿಕೆ ಪ್ರೈವೇಟ್ ಅಪಾರ್ಟ್ಮೆಂಟ್ ಇಂದ ಕಡಿಮೆ ಅಂತೂ ಏನಿಲ್ಲ.
ಮನೆ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು 1 ಲಕ್ಷ ರೂಪಾಯಿ ನಾವು ಸರ್ಕಾರ ವತಿಯಿಂದ ಕೊಡುವ ಅಂತ ಬ್ಯಾಂಕಲ್ಲಿ ಏನಾಗಿದೆ, ಪಾಪ ಸಣ್ಣ ಪುಟ್ಟ ಬಡವರು ಅವ್ರೇನೋ ಟೂ ವೀಲರ್ಗೋ ಮತ್ತೊಂದಕ್ಕೋ ಲೋನ್ ತಗೊಂಡಿರ್ತಾರೆ, ಅದು ಡಿಫಾಲ್ಟರ್ ಆಗಿರ್ತಾರೆ, ಹಂಗಾಗಿ ಸಿಬಿಲ್ ಬರ್ತಾ ಇಲ್ಲ. ಈಗ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಅಂದ್ರೆ ಇಂಟ್ರೆಸ್ಟ್ ಕಡಿಮೆ ಅದಲ್ಲಿ. ಈಗ ಸಿಬಿಲ್ ಇಲ್ಲ ಕಾರಣಕ್ಕೆ ಅವ್ರು ಲೋನ್ ಸಿಗ್ತಾ ಇಲ್ಲ. ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಹೋದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ. ನಾವು ನ್ಯಾಷನಲೈಸ್ ಬ್ಯಾಂಕ್ ಕಂಪೇರ್ ಮಾಡಿ ಪ್ರೈವೇಟ್ ಬ್ಯಾಂಕ್ ಕಂಪೇರ್ ಮಾಡಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇತ್ತು. ಈಗ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡ್ರೆ ಅವ್ರಿಗೆ EMI 5,200, 5,500 ಒಳಗಡೆ ಬರ್ತದೆ. ಈಗ ಪ್ರೈವೇಟ್ ಬ್ಯಾಂಕ್ ಅಲ್ಲಿ ತಗೊಂಡ್ರೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದಿದ್ದ ಕಾರಣಕ್ಕೆ 8,500 ಆಗ್ತಾ ಇತ್ತು. ನನ್ನ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ಇಲ್ಲ, ಅವ್ರು ಬಡವರು ಕಟ್ಟಕ್ ಸಾಧ್ಯ ಆಗಲ್ಲ, ಅವ್ರು ಪ್ರೈವೇಟ್ ಬ್ಯಾಂಕ್ ಅಲ್ಲೇ ತಗೊಂಡು ಆ ರೇಟ್ ಆಫ್ ಇಂಟ್ರೆಸ್ಟ್ ಏನ್ ನ್ಯಾಷನಲೈಸ್ ಬ್ಯಾಂಕ್ ಇತ್ತು ಅಷ್ಟು ಅವ್ರು ಕೊಡ್ಲಿ, ಬೆನಿಫಿಷರಿ ಅಷ್ಟು ಕೊಡ್ಲಿ, ಮಿಕ್ಕಿದ್ದು ನಾವು ಸರ್ಕಾರದಿಂದ ಕೊಡುವ ಅಂತ ಹೇಳ್ಬಿಟ್ಟು ಮೊನ್ನೆ ಕ್ಯಾಬಿನೆಟ್ ತಂದು ಅದು ಅಪ್ರೂವ್ ಮಾಡಿದ್ದಾರೆ. ಇದು ಅಪ್ರೂವ್ ಮಾಡಿದ್ದಾರೆ. ಈಗ 9ನೇ ತಾರೀಕಿದೆ, ಬರೋ ತಿಂಗಳು 9ನೇ ತಾರೀಕಿಗೆ ನಾವು 13,000ದಲ್ಲಿ ಒಂದು 7,000 ಮೊದಲೇ ಹಂತದಲ್ಲಿ 7,000 ಮನೆಗಳು ಕೊಡ್ಬೇಕಂತ ತೀರ್ಮಾನ ಮಾಡಿದೀವಿ. 9ನೇ ತಾರೀಕು ಮನೆಗಳು ಕೊಡ್ತೀವಿ.